ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ಹಿತೈಷಿಗಳಿಗೆ ಶುಭೋದಯವನ್ನು ಹೇಳ್ತಾ, ಇವತ್ತು ವಾರ ಬುಧವಾರ ಇರ್ಬೋದು, ಬಟ್ ವಾರ ಗೊತ್ತಿಲ್ಲ ನನಗೆ, ನೆನಪಿಲ್ಲ. ಇವತ್ತು ಡಿಸೆಂಬರ್ 4ನೇ ತಾರೀಕು. ಯಾಕೆ ನಾ ವಿಡಿಯೋ ಮುಂದೆ ಬಂದು ಮಾತಾಡ್ತೀನಿ ಅಂತ ಕೇಳಿದ್ರೆ, 4-5 ತಿಂಗಳಾಯ್ತು ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ. ಯಾವ ವಿಡಿಯೋದಲ್ಲಿ ನಾ ಇಂಡೈರೆಕ್ಟ್ವಾಗಿ ಮಾತಾಡಿಲ್ಲ. ಯಾಕಂದರೆ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಯಾರು ವಿಡಿಯೋ ಹಾಕಿದ್ದೀನಿ ಅಂತ ಕೇಳಿದರೆ, ನಮ್ಮ ಅಪ್ಪಾಜಿಯವರ ವಿಡಿಯೋವನ್ನು ಹಾಕಿದ್ದೀನಿ, ಅವರು ಪ್ರವಚನವನ್ನು ಮಾಡ್ತಕ್ಕಂಥ ವಿಡಿಯೋ ಹಾಕಿದ್ದೀನಿ. ಮತ್ತು ಕೆಲವೊಂದಿಷ್ಟು ನಮ್ಮ ಅಜ್ಜಿಗಳ ಅಂದರೆ ಹಾಡಿರ್ತಕ್ಕಂಥ ಮಂಗಳಾರತಿ ಆಗಿರ್ಬೋದು, ಇನ್ನಿತರ ಹಲವಾರು ಹಾಡುಗಳನ್ನು ಹಾಕಿದ್ದೀನಿ. ಬಟ್ ನಾನು ಇಂಡೈರೆಕ್ಟ್ವಾಗಿ ಯಾವ ವಿಡಿಯೋದಲ್ಲಿ ಮಾತಾಡಿಲ್ಲ. ಬರೀ ನಮ್ಮ ಅಪ್ಪಾಜಿಯವ್ರ ವಿಡಿಯೋನ ನಾನು ಜಾಸ್ತಿ ಹಾಕಿದ್ದೀನಿ, ಪ್ರವಚನದ ವಿಡಿಯೋ ಹಾಕಿದ್ದೀನಿ, ಮಂಗಳಾರತಿ ಅದು ಇದು ಇನ್ನಿತರ ಹಲವಾರು ವಿಡಿಯೋಗಳನ್ನು ಹಾಕಿದ್ದೀನಿ. ಬಟ್ ನಾನು ಇಂಡೈರೆಕ್ಟ್ವಾಗಿ ವಿಡಿಯೋದಲ್ಲಿ ಬಂದು ಮಾತಾಡಿಲ್ಲ. ಇವಾಗ ಮಾತಾಡಬೇಕಂತ ಅನಿಸಿದೆ. ಅದು ಯಾಕಂತ ಕೇಳಿದರೆ, ಇವತ್ತಿನ ದಿವಸ ಏನದೆ ಅಲ್ಲ, ನನ್ನ ಜೀವನದಲ್ಲಿ ಒಂದು ದೊಡ್ಡ ಬಿರುಗಾಳಿ ಬಂದಂಥ ದಿವಸ ಇವತ್ತ. ಇದು ಎಂಥ ದಿವಸಪ್ಪ, ಅಂತ ಏನಾಗಿದೆ ಇವಳಿಗೆ, ಏನಾಗಿದೆ ಇವರಿಗೆ ಅಂತ ಕೇಳಿರ್ಬೋದು. ಹೌದು, ಡಿಸೆಂಬರ್ 4 ತಾರೀಕು ಬಂತು ಅಂತ ಕೇಳಿದ್ರೆ ನನಗೆ ಫುಲ್ ಶಾಕ್ ಆಗಿಬಿಡ್ತೀನಿ, ಫುಲ್ ನಾನು ನರ್ವಸ್ ಆಗ್ತೀನಿ. ಯಾಕೆ ಅಂತ ಕೇಳಿದ್ರೆ, ಈ ದಿನ ಬಂತು ಅಂತ ಕೇಳಿದ್ರೆ ನನ್ನ ಮುಗುಲನ್ನ ಕಡ್ಕೊಂಡು ಮೇಲೆ ಬಿದ್ದಂಗೆ ಆಗ್ತದೆ. ನಾ ಈ ಭೂಮಿ ಮೇಲೆ ಅದಿನೇ ಇಲ್ವೋ ಅನ್ನತಕ್ಕಂಥ ಸಂಶಯ ನನಗೆ ಉಂಟಾಗ್ತದೆ ಅನ್ನುವಂತಹ ಹಂಗಾಗ್ತದ ಅಂತ ಕೇಳಿದ್ರೆ ಏನು ಮಾತಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಇವತ್ತಿನ ದಿವಸ ನನ್ನ ಜೀವನದಲ್ಲಿ ಬಂದಂಥ ಬಿರುಗಾಳಿ ಯಾವುದು ಅಂತ ಕೇಳಿದ್ರೆ, ನನ್ನ ಅಮ್ಮ ನನ್ನ ಕಳ್ಕೊಂಡಿರುವಂತಹ ದಿನ. ನನ್ನ ಪ್ರಾಣಕ್ಕೆ ಪ್ರಾಣವಾದ ಅಮ್ಮ, ನನ್ನ ಜೀವಕ್ಕೆ ಜೀವವಾದ ಅಮ್ಮ, ಅವರು ಈ ತಾರೀಕು ದಿನ ಇಲ್ಲಿ ಆಗಿದ್ದಾರೆ. ಈ ತಾರೀಕು ಅಂತಂದ್ರೆ ಡಿಸೆಂಬರ್ 4, 2016ನೇ ಇಸ್ವಿಯಲ್ಲಿ ನನ್ನನ್ನು ಬಿಟ್ಟ ದೂರ ಹೋಗಿದ್ದಾರೆ. ಅಂದ್ರೆ ಮೇಲೆ ಹೋಗಿದ್ದಾರೆ. ಮೇಲೆ ಹೋಗಿದ್ದಾರೆ ಅಂದ್ರೆ ಇದರ ಅರ್ಥ ಕಣ್ಣಿಗೆ ಕಾಣತಕ್ಕಂತ ಯಾವ ದೇಹ ಅದ ಅದು ಮಾತ್ರ ದೂರ ಆಗ್ಯದ. ಒಳಗಿರತಕ್ಕಂತ ಆತ್ಮ ಯಾವತ್ತೂ ನನ್ನಿಂದ ದೂರ ಆಗಲ್ಲ, ಅದು ಆಗೋದು ಇಲ್ಲ. ಯಾಕೆ ಅಂತ ಕೇಳಿದ್ರೆ ನನ್ನ ಶರೀರ ಇರೋ ತನಕ, ಈ ದೇಹದಲ್ಲಿ ಈ ಜೀವ ಇರೋ ತನಕ ಅವರನ್ನ ಎಂದಿಗೂ ಮರೆಯಕ್ಕಾಗಲ್ಲ ಅಂತ ಮರೆಯಲಾರದಂತ ದಿನ ಇವತ್ತು, ಅಂತ ಮರೆಯಲಾರದಂತ ಸಮಯ ಇವತ್ತು. ಇಷ್ಟು ದಿನಾನೂ ಹಂಚ್ಕೊಂಡಿಲ್ಲ, ಯಾಕೋ ಈ 2024 ಇಸ್ವಿಯಲ್ಲಿ ಹಂಚ್ಕೋಬೇಕಂತ ಆಸೆ ಆಗಿದೆ. ಯಾರು ತಪ್ಪಾಗಿ ತಿಳ್ಕೊತೀರೋ ಗೊತ್ತಿಲ್ಲ, ಯಾರು ಖರೆ ತಿಳ್ಕೊತೀರೋ ಗೊತ್ತಿಲ್ಲ, ಯಾರು ಏನಾದ್ರೂ ತಿಳ್ಕೋರಿ, ನನಗೇನೂ ಬೇಜಾರಿಲ್ಲ. ಇಷ್ಟ ಇದ್ರ ನೋಡ್ರಿ, ಇಷ್ಟ ಇಲ್ಲಂದ್ರ ಬಿಡ್ರಿ. ನನಗೆ ನೋಡಿದ್ರ ಸಂತೋಷ ಆಗಲ್ಲ, ನೋಡದೇ ಇದ್ರ ದುಃಖ ಆಗಲ್ಲ. ಯಾಕಂದ್ರೆ ನನ್ನ ಜೀವನದಲ್ಲಿ ಬಂದಿರತಕ್ಕಂತ ಇವತ್ತು ದುರ್ಘಟವಾದ ಘಟನೆ ಇವತ್ತಿನ ದಿನ ಅಂದ್ರೆ ಡಿಸೆಂಬರ್ 4, 2016ರಲ್ಲಿ ನನ್ನಮ್ಮ ನನ್ನನ್ನ ಬಿಟ್ಟ ದೂರ ಹೋಗಿದ್ದಾರೆ. ಅವರ ನೆನಪು ನನ್ನನ್ನ ಸದಾ ಕಾಡತ್ತೆ. ನೋಡ್ರಿ, ದೇಹ ಇರುವಾಗ ಮಾತ್ರ ಬೆಲೆ, ಇದ್ದಾಗ ಗೊತ್ತಾಗಲ್ಲ ರೀ. ಅವರು ನಮ್ಮನ್ನ ಬಿಟ್ಟು ಯಾವಾಗ ಹೋಗ್ತಾರಲ್ಲ ಅವಾಗ ಅವ್ರ ಬೆಲೆ ಗೊತ್ತಾಗ್ತದೆ ಏನು ಅಂತ. ಇದ್ದಾಗ ಅಷ್ಟೊಂದು ಅನ್ಸಂಗಿಲ್ಲ, ಯಾಕೆಂದ್ರೆ ಏನೇನೋ ಅಂತೀವಿ, ಎಷ್ಟ್ ಕಾಡ್ತಿ ಅಂತೀವಿ, ಎಷ್ಟು ತೊಂದರೆ ಕೊಡ್ತಾ ಇದೀ ಅಂತೀವಿ, ಎಂದ ನೀ ನನ್ನ ಬಿಟ್ಟು ಹೋಗ್ತಿ ಅಂತ ಅನ್ಕೊಂತೀವಿ ಬಟ್ ಮನಸ್ಸಲ್ಲಿ. ಆದ್ರೆ ಅವರು ದೂರ ಏನ್ ಆಗ್ತಾರಲ್ಲ, ಆದ್ರೆ ಅಂತ ನೋವು ಯಾರಿಗೆ ಬೇಡಪ್ಪ ದೇವ್ರೆ, ಸಾಕು ನನಗೊಬ್ಬಳಿಗೆ. ನನ್ನ ಥರ ಯಾರಿಗೆಲ್ಲ ಕಳ್ಕೊಂಡಿದ್ದೀರೋ ಅವರನ್ನೇ ಪ್ರಾಣ ಅನ್ಕೊಂಡಿರ್ತೀರಿ, ಅವರೇ ನನ್ನ ಜೀವ ಅನ್ಕೊಂಡಿರ್ತೀರಿ, ಎಲ್ಲವೂ ಅವರೇ. ನನ್ನನ್ನು ಇಷ್ಟಪಡುವಂತ ಜೀವ, ನನ್ನನ್ನ ಪ್ರೀತಿಸುವಂತ ಜೀವ ದೂರವಾದ್ರೆ ಹೆಂಗಾಗತ್ತೆ ಅಂತ ಕೇಳಿದ್ರೆ ಹೇಳಲಿಕ್ಕೆ ನನಗ ಪದಗಳೇ ಹೊರಡುತ್ತಿಲ್ಲ. ನಾ ಏನ್ ಮಾತಾಡ್ತೀನಿ ಅನ್ನೋದು ನನಗ್ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಅಷ್ಟೊಂದು ಇವತ್ತಿನ ದಿವಸ ಮನಸ್ಸು ದೇಹ ಎರಡೂ ಕೂಡ ಭಾರವಾಗಿದೆ ನನಗ. ಇವತ್ತಿನ ದಿನ ಬತ್ತು ಅಂತ ಕೇಳಿದ್ರ ಏನೋ ಒಂಥರ ಆಗತ್ತೆ, ನಾ ಎಲ್ಲಿದ್ದೀನಿ ಅನ್ನೋದು ಮರಿತೀನಿ. ಇರ್ಲಿ, ಯಾರಿಗಾದ್ರೂ ಅಮ್ಮ ಇಲ್ದವ್ರಿಗೆ, ಕಳ್ಕೊಂಡವ್ರಿಗೆ ಮಾತ್ರ ನೋವಾಗಿ ಗೊತ್ತಾಗತ್ತ. ಅಂದ್ರೆ ಇಂದು ಹೆತ್ತ ತಾಯಿ ಮಾತ್ರ ಅಮ್ಮ ಅಲ್ಲ, ನಮ್ಮನ್ನ ಹೆರಲಿಲ್ಲ ಅಂದ್ರೂ ಕೂಡ ನಮ್ಮನ್ನ ಯಾರು ಪ್ರೀತಿಯಿಂದ ನೋಡ್ಕೋತಿದಾರಲ್ಲ, ನಮ್ಮನ್ನ ಯಾರು ಪ್ರೀತಿಯಿಂದ, ನಮ್ಮನ್ನ ಯಾರು ಪ್ರೀತಿಸ್ತಾರೆ, ಯಾರು ಅಕ್ಕರೆ ತೋರಿಸ್ತಾರೆ, ಅವರನ್ನ ನಾನು ಅಮ್ಮ ಅಂತ ಕರಿಬೇಕು. ಅವರು ನಮಗ ಹೊಟ್ಟೆಲಿ ಹುಟ್ಟಿದ್ರೆ ಮಾತ್ರ ನಮ್ಮ ತಾಯಿ ಆಗಲ್ಲ, ಅವರು ತಾಯಿ ಇಲ್ಲ ಅಂತಲ್ಲ. ಆದ್ರೆ ನಮ್ಮನ್ನ ಯಾರು ಪ್ರೀತಿಯಿಂದ ನೋಡ್ಕೋತಾರಲ್ಲ ಅವರು ನಮ್ಮ ಅಪ್ಪ ಅಮ್ಮ ಅಂತ ನಾನು ನನ್ನ ಜೀವನದಲ್ಲಿ ನಾನು ಅನ್ಕೊಂಡಿದ್ದು. ಭಾಳ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಪ್ರೀತಿಸ್ತಿದ್ರು. ನಾನು ಅವ್ರು ತುಂಬಾ ಪ್ರೀತಿಸ್ತಿದ್ದೆ. ನನ್ನಿಂದ ಅಗಲಿ 8 ವರ್ಷ ಆಗಿ 9ನೇ ವರ್ಷ ಇಂದಿಗೆ ಸ್ಟಾರ್ಟ್ ಆಯಿತು. ಇರ್ಲಿ, ಯಾರಿಗಾದ್ರೂ ಅಮ್ಮ, ಅಪ್ಪ, ಅಣ್ಣ, ತಂಗಿ, ಬಂಧು, ಬಳಗ ಯಾರನ್ನು ಇಷ್ಟವಾದಂಥವ್ರನ್ನ ಕಳ್ಕೊಂಡ್ರೆ ನೋವಾಗತ್ತೆ ನಿಜ. ಆದ್ರೆ ಇದ್ದಾಗ ಮಾತ್ರ ಅವರ ಸೇವಾ ಮಾಡ್ರಿ, ಅವ್ರಿಗೆ ಏನು ಬೇಕು ಬೇಡುಗಳನ್ನ ಕೊಡ್ರಿ, ಅವರ ಆತ್ಮವನ್ನ ಸಂತೋಷ ಪಡಿಸ್ರಿ. ಯಾಕೆ ಅಂತ ಕೇಳಿದ್ರೆ ಅವ್ರು ನಮ್ಮಿಂದ ದೂರ ಆದಾಗ ಏನಾಗತ್ತೆ ಅಂತ ಕೇಳಿದ್ರೆ, ನಾವು ಏನು ಉಣಿಸ್ಬೇಕಂದ್ರೂ ಅವ್ರು ಸಿಗಲ್ಲ, ನಾವು ತೊಡಸ್ಬೇಕಂದ್ರೂ ಸಿಗಲ್ಲ, ನಾವ್ ಇನ್ ಎಷ್ಟು ಪ್ರೀತಿ ತೋರಿಸ್ಬೇಕಂದ್ರೂ ಸಿಗಲ್ಲ. ನಮ್ಮನ್ನ ಬಿಟ್ಟು ಎಷ್ಟೋ ದೂರ ಅಜಗಜಾಂತರ ದೂರ ಹೋಗಿರ್ತಾರೆ ಫ್ರೆಂಡ್ಸ್. ಅದಕ್ಕಾಗಿ ನೀವು ಯಾರನ್ನು ಕಳ್ಕೊಬ್ಯಾಡ್ರಿ. ಕಳ್ಕೊಂಡ ಮ್ಯಾಗ ಸತ್ತ ಮ್ಯಾಲೋ ಹತ್ರ ಏನಾಗತ್ತ ಅಂತ ಹೇಳ್ತಾರಲ್ಲ ಹಿರಿಯರು, ಒಂದೇನೋ ಮಾತಂತಿದ್ದಾರೆ, ಸತ್ತ ಮ್ಯಾಲ ಅತ್ತೆ ಕತ್ತಿ ಮೂಳ ಅಂತ ಒಂದು ಗಾದೆ ಇದೆ ಅಲ್ಲ. ಸತ್ತ ಮ್ಯಾಲ ಹತ್ರ ಏನಾಗುದ್ರಿ? ಏನಾಗಲ್ಲ. ಅವ್ರು ಜೀವಂತಿದ್ದಾಗ ಅವ್ರ ಆತ್ಮಕ್ಕೆ ತೃಪ್ತಿ ಪಡಿಸ್ಬೇಕು. ಅವ್ರು ಏನು ಬೇಕಂತಾರ, ಏನು ಬೇಡ ಅಂತಾರೆ, ಅವ್ರಿಗೇನು ಇಷ್ಟಾರ್ಥಗಳು, ಅವ್ರಿಗೇನು ಮನಸ್ಸಲ್ಲಿ ಇರ್ತದಲ್ಲ ಅವನ್ನ ಕೆಲವೊಬ್ರು ಹೇಳ್ಕೊತಾರೆ, ಕೆಲವೊಬ್ರು ಹೇಳ್ಕೊಳ್ಳಲ್ಲ. ಅವ್ರು ಹೇಳ್ಕೊಂಡ್ರು ಪರವಾಗಿಲ್ಲ, ಹೇಳ್ಕೋದಿದ್ರು ಪರವಾಗಿಲ್ಲ, ನಾವು ಅವರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೇನು ಬೇಕು ಬೇಡುಗಳನ್ನ ನಾವು ಕೊಡ್ತೀವಲ್ಲ, ಅದೇ ಒಂದು ಅವರಿಗೆ ಸಂತೋಷ, ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಅವರು ನಮ್ಮಿಂದ ದೂರ ಆದ್ಮೇಲೆ ನಾವು ಎಷ್ಟು ಮಾಡ್ತೀವಂದ್ರು ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅವರಿದ್ದಾಗ ಮಾತ್ರ ನೀವು ಅವರನ್ನ ಪ್ರೀತಿಯಿಂದ ಜೋಪಾನ ಮಾಡ್ರಿ. ಯಾಕಂದ್ರ ಅದು ಸಿಗುವಂತ ಹೋತಂದ್ರೆ ಸಿಗಲಾರ್ದಂತ ದೂರ ಅಜಗಜಾಂತರ ಹೋಗಿರ್ತದೆ, ಏನು ಮಾಡಕ್ಕಾಗಲ್ಲ. ಇದೊಂದು ನನ್ನ ಜೀವನದಲ್ಲಿ ದುರ್ಘಟನೆ ಅಂತ ಹೇಳ್ಬೋದು. ಎಂದೂ ಮರೆಯಲಾರದಂತ ಘಟನೆ ನನ್ನ ಜೀವನದಲ್ಲಿ ಆಗಿದೆ. ಎಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ವಸ್ತುವನ್ನ ಕಳ್ಕೊಂಡು ಇರ್ತಾರ, ಅವ್ರಿಗೂ ಕೂಡ ಆ ನೋವು ಇರುತ್ತ, ಇಲ್ಲ ಅಂತಲ್ಲ. ಎಲ್ಲರಿಗೂ ನನ್ನ ತರ ಯಾರಿಗೆಲ್ಲ ದುಃಖ ನೋವು ಅಂತಕ್ಕಂಥದ್ದು ಆವರಿಸಿದೆ, ಎಲ್ಲರಿಗೂ ಆ ಸಿದ್ಧಾರೂಢ ಶಾಂಭವಿ ಆ ದುಃಖವನ್ನ ಮರೆಸುವಂತ, ನನಗೂ ಕೂಡ ಮರೆಸುವಂತ ಶಕ್ತಿ ಕೊಡ್ಲಿ. ಯಾಕಂದ್ರೆ ನನ್ನ ಅಮ್ಮನನ್ನ ಇವತ್ತು ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ನನ್ನ ಅಮ್ಮ ಎಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಅದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವಾಗ ನನಗ ಎಷ್ಟು ಹೇಳಿದ್ರು ಕಡಿಮೆ, ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಯಾಕೆ ನನ್ನಮ್ಮ, ನಾ ಇನ್ನೊಂದ್ ಜನ್ಮ ಅಂತ ನನಗ್ ಬಂದ್ರೆ, ಇನ್ನೊಂದ್ ಜನ್ಮ ಅನ್ನೋದು ಇದ್ರೆ ಅವ್ರ ಹೊಟ್ಟೆಯಲ್ಲಿ ನಾನು ಹುಟ್ಟಿ ಬರ್ಲಿ ಅಂತ, ನಾ ಹುಟ್ಟಿ ಬರಬೇಕು ಅಂತ ಆಸೆ ಇದೆ. ಅಷ್ಟೊಂದು ನನ್ನ ಮೇಲೆ ಪ್ರೀತಿ ತೋರಿಸಿದ್ದಾರೆ. ಅಮ್ಮ ಅಂದ್ರೆ ಒಂದು ವಸ್ತು ಅಲ್ಲ, ಅಮ್ಮ ಅಂದ್ರೆ ಆಟಿಕೆಯ ಸಾಮಾನಲ್ಲ, ಅಮ್ಮ ಅಂದ್ರೆ ಪುಟಾಟಿಕೆಯ ವಸ್ತು ಅಲ್ಲ. ಅಮ್ಮ ಅಂದ್ರೆ ಅಮ್ಮ, ತಾಯಿ, ಮಾತಾ, ಅವ್ವ ಇದೇನದಲ್ಲ, ಇದು ಒಂದು ಮಂತ್ರ. ಈ ಮಂತ್ರಕ್ಕೆ ಸರಿ ಸಮಾನವಾಗಿರತಕ್ಕಂಥದ್ದು ಯಾವುದೂ ಇಲ್ಲ. ಇಂತಹ ಅಮ್ಮ ಯಾರನ್ನ ಕಳ್ಕೊಂಡಿರ್ತೀವಲ್ಲ ಅವರನ್ನ ನಾವು ತುಂಬಾ ಮಿಸ್ ಮಾಡ್ಕೋತೀವಿ. ಇರ್ಲಿ, ನಾನು ಮತ್ತೊಬ್ಬರಿಗೆ ಹೇಳ್ತೀನಿ, ದುಃಖ ಪಡಬಾರ್ದು, ಅವ್ರ ಆತ್ಮಕ್ಕೆ ಶಾಂತಿ ಪಡಿಸ್ಬೇಕು. ನಾವ್ ಹತ್ರ ಅವ್ರಿಗೆ ಶಾಂತಿ ಸಿಗಲ್ಲ ಅಂತ ನಾವೇ ಹೇಳ್ತೀವಿ, ಬಟ್ ನಮ್ಗೆ ತಡ್ಕೊಳಕ್ ಆಗಲ್ಲ. ಯಾಕಂದ್ರೆ ಅಂತಃಕರಣ ಧರ್ಮ, ಅಂತಃಕರಣ ಯಾರಿಗೆ ಮೃದು ಇರ್ತದಲ್ಲ ಅವ್ರಿಗೆ ದುಃಖ ಆಗೋದು ಸಹಜ. ಕೆಲವೊಬ್ರು ಅಂತಿರ್ತಾರೆ, ನೀವೇ ದೊಡ್ಡ ಮಹಾತ್ಮರದಿರಿ, ನೀವೇ ಸನ್ಯಾಸಿಗಳಿದಿರಿ, ನೀವೇ ನಮ್ಮಂತವ್ರಿಗೆ ಬುದ್ಧಿ ಹೇಳ್ಬೇಕು, ನೀವೇ ಹಿಂಗ ದುಃಖ ಪಟ್ರೆ ಹೇಗೆ ಅಂತ ಕೆಲವೊಬ್ರು ಕೇಳ್ಬಹುದು. ಹೌದು, ನಾವು ಹೇಳ್ತೀವಿ, ಸಾಂತ್ವನ ಹೇಳ್ತೀವಿ, ಬಟ್ ನಮಗೂ ಒಂದು ಅಂತಃಕರಣ ಅನ್ನೋದು ಐತಲ್ವಾ? ನಮಗೂ ಅಂತಃಕರಣ ಇದೆ, ನಾವು ಕಠೋರಲ್ಲ, ನಮಗೂ ಮಾತೃ ಭಾವನೆ ಇದೆ. ಯಾಕಂದ್ರ ನಾನು ಹುಟ್ಟಿದಾಗಿಂದ ಹಿಡ್ಕೊಂಡು ಇಲ್ಲಿ ಮಠ ಕಷ್ಟದಾಗೆ ಬಂದಿದ್ದೀನಿ. ಕಷ್ಟವನ್ನ ಪರಿಹಾರ ಮಾಡತಕ್ಕಂಥ ನನಗೆ ಪ್ರೀತಿ ಅಂದ್ರೆ ಏನು ಅಂದ್ರೆ ಗೊತ್ತಿಲ್ಲ, ಪ್ರೀತಿ ಅಂದ್ರೆ ಏನು ಅಂತ ನಂಗೆ ಎಳ್ಳು ಕಾಳಷ್ಟು ಗೊತ್ತಿಲ್ಲ. ಪ್ರೀತಿ ಅಂದ್ರೆ ಹಿಂಗ ಇರ್ತದ, ಪ್ರೀತಿ ಅಂದ್ರೆ ಇದೆ ಅಂತ ನನ್ನ ಅಮ್ಮ ನನಗೆ ತೋರಿಸಿಕೊಟ್ಲು. ಆ ನನ್ನಮ್ಮ ಆ ನನ್ನ ಅಮ್ಮನ ಮಾತಿನಲ್ಲಿ ಒಂದು ಶಕ್ತಿ ಇತ್ತು. ಅವರ ಆಶೀರ್ವಾದದಿಂದ 8 ವರ್ಷ ಆತ ನಾನು ಬದುಕ್ತಾ ಬಂದಿದ್ದೀನಿ. ಅವರ ನೆನಪಲ್ಲೇ ನಾನು ಜೀವನವನ್ನ ಸಾಗಿಸ್ತಾ ಇದ್ದೇನೆ. ಈಗ ನಾನು ಅವರಿಲ್ಲದೆ ಗಾಳಿಗರ ಅಂತೀರಲ್ಲ, ಗಾಳಿಗರ, ಅವರಿಲ್ಲದೆ ನಾನು ತಾಯಿ ಇಲ್ಲದ ತಬ್ಬಲಿ. ಅವರನ್ನೇ ನನ್ನ ಸರ್ವಸ್ವ ಅನ್ಕೊಂಡಿದ್ದೆ. ಅಮ್ಮಾನೇ ನನಗೆ ಸರ್ವಸ್ವ, ಅಮ್ಮಾನೇ ನನಗೆ ಜೀವ, ಅಮ್ಮಾನೇ ನನಗೆ ಪ್ರಾಣ ಅನ್ಕೊಂಡಿದ್ದೆ. ಆ ಪ್ರಾಣನ ಹೋದ್ಮೇಲೆ ಈ ದೇಹಕ್ಕೆ ಎಲ್ಲಿ ಬೆಲೆ ರೀ?
ಪ್ರಾಣನ ಹೋದ್ಮೇಲೆ ಈ ದೇಹಕ್ಕೆ ಎಲ್ಲಿ ಬೆಲೆ? ಹಂಗೆ ನಮ್ಮನ್ನ ಪ್ರೀತಿಸುವಂತ ಜೀವ ಹೋದ್ಮೇಲೆ ಆದ್ರೆ ಬದುಕ್ಬೇಕಲ್ವಾ? ಬದುಕೇಬೇಕು. ಯಾಕಂದ್ರೆ ಅವ್ರು ಇಲ್ಲಂದ್ರೂ ಅವ್ರ ನೆನಪಲ್ಲಿ ಕೂಡ ಬದುಕಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಾವು ಧೈರ್ಯವಾಗಿ ಬದುಕಬೇಕು. ಅವರ ಆಶೀರ್ವಾದದಿಂದನೇ ನಾನು ಇಲ್ಲಿ ತನಕ ಬದುಕಿದ್ದು. ಅವರಿಲ್ಲದೆ ನಾನು ಒಬ್ಬಂಟಿ, ಏಕಾಂಗಿ. ನನ್ನಮ್ಮ ಇಲ್ಲದೆ ಅವ್ರು ನನ್ನ ಜೊತೆ ನಾನು ಅನ್ಕೊಂತೀನಿ, ಬಟ್ ಅವರಿಲ್ಲದೆ ನಾ ಬದುಕಿಲ್ಲ. ಪ್ರತಿ ಹೆಜ್ಜೆ ಹೆಜ್ಜೆಗೂ, ಕ್ಷಣ ಕ್ಷಣಕ್ಕೂ ಅವ್ರ ನೆನಪಲ್ಲೇ ಬದುಕ್ತಾ ಇದ್ದೀನಿ. ಇವತ್ತಂತೂ ತೀರಾ ಅವ್ರ ನೆನಪಾಗ್ತಿದೆ. ಏನೋ ನಿಮ್ಗೂಡ ಶೇರ್ ಮಾಡ್ಕೋಬೇಕಂತ ಅನಿಸ್ತು. ಯಾವತ್ತು ನಾ ಯಾರ ಮುಂದೆ ಹೇಳ್ಕೊಂಡಿಲ್ಲ, ಒಳ ಒಳಗೆ ನುಂಗ್ತಾ ಇದ್ದೇನೆ. ನಾ ಯಾರಷ್ಟು ಯಾರನ್ನೂ ಹಚ್ಕೊಂಡಿಲ್ಲ ರೀ. ನಾನು ಯಾರನ್ನು ಅವರಷ್ಟು ನಾ ಯಾರನ್ನೂ ಪ್ರೀತಿ ಮಾಡಿಲ್ಲ. ನನ್ನ ಅಮ್ಮನ್ನ ಪ್ರೀತಿ ಮಾಡಿದಷ್ಟು ನಾ ಯಾರನ್ನೂ ಪ್ರೀತಿ ಮಾಡಿಲ್ಲ. ನನ್ನನ್ನ ಈ ದೇಹವನ್ನ ಹೆತ್ತಿರತಕ್ಕಂತ ಅಪ್ಪ ಅಮ್ಮನೂ ನಾ ಪ್ರೀತಿ ಮಾಡಿಲ್ಲ. ಈ ರಕ್ತ ಸಂಬಂಧಪಟ್ಟಂತ ತಮ್ಮ, ತಂಗಿ, ಅಣ್ಣ, ಬಂಧು, ಬಳಗ ಯಾರನ್ನೂ ಪ್ರೀತಿ ಮಾಡಿಲ್ಲ. ಅವರು ನನ್ನ ಮಾಡಿದ್ರೆ ನಾನು ಅವ್ರನ್ನ ಮಾಡಬಹುದೇನೋ ಗೊತ್ತಿಲ್ಲ. ಅವರೇ ನನ್ನ ಮಾಡಿಲ್ಲ, ನನಗೆ ಹೆಂಗ್ ಮನಸ್ಸಾಗತ್ತ ಅವ್ರ ಮೇಲೆ ಮಾಡ್ಲಿಕ್ಕೆ? ಅದಾಗೋದಿಲ್ಲ. ಅವ್ರು ಮಾಡಿದ್ರೆ ಮಾಡ್ತಿದ್ನೋ ಬಿಡ್ತಿದ್ನೋ ಗೊತ್ತಿಲ್ಲ. ನನ್ನ ಪ್ರೀತಿ ಅಂದ್ರೆ ಏನು ಅಂತ ಗೊತ್ತಿದ್ದಿದ್ದಿಲ್ಲ. ಮೋಹ ಅಂದ್ರೆ ಏನು ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಬದುಕು ಅಂದ್ರೆ ಏನು ಅಂತ ಗೊತ್ತಿಲ್ಲ. ಜೀವನ ಅಂದ್ರೆ ಏನು ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಆದ್ರೆ ಜೀವನ ಅಂದ್ರೆ ಇದೆ, ಬದುಕು ಅಂದ್ರೆ ಇದೆ, ನೀ ಹಿಂಗೆ ಬದುಕಬೇಕು, ಇಷ್ಟೇ ಧೈರ್ಯವಾಗಿರಬೇಕು. ನೀ ಬಾಯಿ ಮುಚ್ಕೊಂಡ್ ಕೂತ್ರೆ ಯಾವ ಜೀವನಾನು ನಡೆಯಂಗಿಲ್ಲ. ನಿನ್ನ ಮೇಲೆ ಹತ್ತಿ, ತಲೆ ಮೇಲೆ ಹತ್ತಿ ಜೀವನ ಮಾಡ್ತಾರೆ. ನೀ ಧೈರ್ಯವಾಗಿರಬೇಕು, ನೀನು ಹಿಂಗೆ ಬದುಕಬೇಕು, ನೀನು ಇದೇ ಮಾರ್ಗದಲ್ಲಿ ನಡಿಬೇಕು ಅಂತ ನನ್ನಮ್ಮ ನನಗೆ ಕಲಿಸಿಕೊಟ್ಟ ದಾರಿಯಲ್ಲಿ ನಾನು ನಡೀತಾ ಇದ್ದೇನೆ. ಅವರು ಹೇಳಿಕೊಟ್ಟಂತ ಮಾತೆ ಅಂದ್ರೆ ಅವ್ರು ಹೇಳಿರ್ತಕ್ಕಂಥ ಮಾತನ್ನೇ ನಾನು ಪಾಲಿಸ್ತಾ ಇದ್ದೇನೆ. ಆದರೂ ಅವ್ರು ಹೇಳ್ತಕ್ಕಂಥ ನಡೆಯಲ್ಲಿ ನಾನು ನಡೀತಾ ಇದ್ದೇನೆ. ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನ ಆಲಿಸ್ತಾ ಇದ್ದೇನೆ. ಆದರೂ ಕೂಡ ಅವ್ರ ನೆನಪು ಹೋಗ್ತಾ ಇಲ್ಲ. ಇರಲಿ, ಯಾಕಂದ್ರೆ ನಮ್ಮನ್ನ ಇಷ್ಟಪಟ್ಟವರು ನಮ್ಮನ್ನ ದೂರ ಆದಾಗ ಯಾರಿಗೂ ಮರೆಯಕ್ಕಾಗಲ್ಲ ರೀ, ಯಾರಿಗೂ ಮರೆಯಕ್ಕಾಗಲ್ಲ. ಅದನ್ನ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾರು ಅತಿಯಾಗಿ ಹಚ್ಕೊಂಡಿರ್ತಾರಲ್ವಾ, ಯಾರು ಅತಿಯಾಗಿ ಪ್ರೀತಿ ಮಾಡಿರ್ತಾರಲ್ವಾ, ನಾವು ಅತಿಯಾಗಿ ಪ್ರೀತಿ ಮಾಡಿರ್ತಕ್ಕಂಥ ವಸ್ತು ನಮ್ಮಿಂದ ದೂರವಾದಾಗ ಯಾರಿಗೂ ಸಮಾಧಾನ ಆಗಲ್ಲ. ಎಷ್ಟು 10 ವರ್ಷ ಅಲ್ಲ, 20 ವರ್ಷ ಅಲ್ಲ, ಇಂದ 100 ವರ್ಷ ಆದ್ರೂ ಮರೆಯಕ್ಕಾಗಲ್ಲ ರೀ. ನಮ್ಮಿಂದ ನಮ್ಮನ್ನ ಪ್ರೀತಿಸುವಂತ ವ್ಯಕ್ತಿ ನಮ್ಮಿಂದ ದೂರ ಆದಾಗ.
ಇರಲಿ, ನಾನು ಹೇಳೋದಿಷ್ಟೇ, ಯಾರಿಗೆಲ್ಲ ಅಮ್ಮ ಇಲ್ಲ, ಅಮ್ಮನ ಕಳ್ಕೊಂಡಿದ್ದೀರಿ, ಅವ್ರಿಗೆಲ್ಲ ದುಃಖ ಪಡಬೇಡ್ರಿ. ಅವರೆಲ್ಲ ನಿಮ್ಮ ಜೊತೆ ಇದ್ದಾರೆ. ನನ್ನಮ್ಮ ನನ್ನ ಜೊತೆ ಇದ್ದಾಳೆ, ನಿಮ್ಮಮ್ಮನೂ ಕೂಡ ನಿಮ್ಮ ಜೊತೆ ಇರ್ತಾರೆ. ಯಾರಿಗೆಲ್ಲ ಅಮ್ಮಂದಿರಿದಾರೋ, ಅಪ್ಪಂದಿರಿದಾರೋ, ಅದರ ಸಂಬಂಧಿಕರಿದಾರೋ, ಅವ್ರನ್ನ ಯಾರನ್ನು ಮಿಸ್ ಮಾಡ್ಕೋಬೇಡ್ರಿ. ಇದ್ದಾಗ ಚೆನ್ನಾಗಿ ನೋಡ್ಕೊಳ್ರಿ. ಯಾಕಂದ್ರ ಮುಂದೆ ಮಾಡ್ಬೇಕಂದ್ರೂ ಸಿಗಲ್ಲ, ಸಿಗಲ್ಲ. ಅದಕ್ಕೆ ಇದ್ದಾಗ ಅವ್ರನ್ನ ತಂದೆ ತಾಯಿ ಬಂಧು ಬಳಗನ್ನ ನಾವು ಸಂತೋಷವಾಗಿಡಬೇಕು, ಖುಷಿ ಪಡಿಸ್ಬೇಕು. ಯಾಕಂದ್ರ ಇದು ಮುಂದ ಹೆಂಗೋ ಗೊತ್ತಿಲ್ಲ, ಜೀವನದೊಳಗೆ ಏನೈತ್ರಿ, ಏನು ಬರಲ್ಲ. ನಾವು ತಂದೆ ತಾಯಿನ ನಾವ್ ಎಷ್ಟು ಚೆನ್ನಾಗಿ ನೋಡ್ಕೋತೀವಲ್ಲ, ಅಷ್ಟೇ ನಮ್ಮನ್ನ ಯಾರಾದ್ರೂ ಬಂದ್ ನೋಡ್ತಾರೆ. ಕೆಲವೊಬ್ರು ದುಡ್ಡಿಗಾಗಿ ನೋಡ್ತಾರೆ, ಏನೇನೋ ಮಾಡ್ತಾರೆ. ಅದೆಲ್ಲ ಬೇಡ, ಹೇಳಕ್ ಇಷ್ಟನೂ ಪಡೋದಿಲ್ಲ. ನನ್ನ ಅಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿದೀನಿ. ನನ್ನ ಅಮ್ಮನ ಬಗ್ಗೆ ನಿಮ್ಗ ಹೇಳ್ಬೇಕಾಗಿತ್ತು, ಏನೋ ಗೊತ್ತಿಲ್ಲ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ನನ್ನ ಒಳಗಿನ ನೋವನ್ನ, ದುಃಖವನ್ನ ಹಂಚ್ಕೊಳ್ಬೇಕಂತ ಆಸೆ ಆಯ್ತು, ಹಂಚ್ಕೊಂಡಿದೀನಿ. ಯಾರಿಗೆಲ್ಲ ಇಷ್ಟ ಆಗತ್ತೋ ನೋಡ್ರಿ, ಇಲ್ಲ ಅಂದ್ರೆ ಏನೋ ಬೇಜಾರಿಲ್ಲ ಏನು. ಯಾಕಂದ್ರೆ ಒಂದ್ ಮನುಷ್ಯನೊಳಗಿನ ದುಃಖವನ್ನ ಮತ್ತೊಬ್ಬರ ಮುಂದ ತೋಡ್ಕೊಂಡಾಗ ಏನಾಗತ್ತ, ಹೇಳ್ಕೊಂಡ್ರೆ ಏನಾಗತ್ತ, ಮನಸ್ಸು ಹಗುರಾಗತ್ತಂತ, ಹಗುರಾಗತ್ತಂತೆ. ಹಂಗ ಹೊರಗಡೆಯವ್ರ ಮುಂದೆ ಹೇಳಿದ್ರೆ ಏನೋ ಒಂಥರ ತಿಳ್ಕೊತಾರೆ, ತಪ್ಪಾಗಿ ತಿಳ್ಕೊತಾರೆ, ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ನಾ ಯಾರ ಮುಂದೆ ಹೇಳ್ಕೊಳಕ್ ಇಷ್ಟ ಪಡಲ್ಲ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆನೆ ಹೇಳ್ಕೋಬೇಕು, ಅವ್ರ ಕೂಡನ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ನಾವು ನನ್ನ ಅವ್ವನ ಫೋಟೋ, ನನ್ನ ಅಮ್ಮನ ಫೋಟೋ ನಿಮಗ ಬಿಡ್ತೀನಿ, ಇಷ್ಟ ಇದ್ರೆ ನೋಡ್ರಿ. ಎಲ್ಲರಿಗೂ ಧನ್ಯವಾದ, ಶುಭೋದಯ. ನನ್ನ ತರ ಯಾರು ಅನಾಥರಾಗಬೇಡಿ, ಯಾರನ್ನು ಕಳ್ಕೋಬೇಡಿ, ಎಲ್ಲರನ್ನು ಚೆನ್ನಾಗಿ ನೋಡ್ಕೊಡ್ರಿ ಇದ್ದಾಗ. ಯಾಕಂದ್ರ ಹೋದ ಮೇಲೆ ನಾವು ನೋಡ್ಕೊಂತೀವಂದ್ರು ಆ ಜೀವ ಸಿಗಲ್ಲ ರೀ, ಸಿಗಲ್ಲ. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ಕೇಳಿದ್ರೆ ಮ್ಯಾಲಿನ ಮೇಲಿರೋ ಪರಮಾತ್ಮನಿಗೆ ಗೊತ್ತು, ನನ್ನ ಒಳಗಿರೋ ಪರಮಾತ್ಮನಿಗೆ ಗೊತ್ತು, ಆತ್ಮನಿಗೆ ಗೊತ್ತು. ಅಷ್ಟೊಂದು ನನ್ನ ಮಗು ತರ ನೋಡ್ಕೊಂಡಿದ್ದೀನಿ ಅವ್ರನ್ನ. ಒಂಥರ ಒಂದು 6 ತಿಂಗಳ ಮಗು, 1 ವರ್ಷದ ಮಗುನ ಹೆಂಗ ತಾಯಿ ನೋಡ್ಕೋತಾಳಲ್ಲ, ಹಂಗ ನನ್ನ ಅಮ್ಮನ ನಾನು ನೋಡ್ಕೊಂಡಿದ್ದೀನಿ. ಆ ದುಃಖ ನನಗಿದೆ. 8 ವರ್ಷ ಆದ್ರೂ ಕೂಡ ಅವರನ್ನ ಮರೆಯಕ್ ಆಗ್ವಲ್ತು. ಅದು ಮರೆಯಕ್ ಆಗುವ ಅಂತ ವಸ್ತುನೂ ಅಲ್ಲ. ಅಷ್ಟೊಂದು ನನ್ನಮ್ಮ ನನ್ನ ಮೇಲೆ ಪ್ರಾಣನ ಇಟ್ಟಿದ್ರು, ನನ್ನ ಮೇಲೆ ಜೀವನ ಇಟ್ಟಿದ್ರು. ಇನ್ನೂ ನನ್ನ ಜೊತೆ ಇರಬೇಕು, ನನಗ ಜೋಡಾಗ್ಬೇಕು, ಅಂತ ಆಸೆ ಇತ್ತು ನನ್ನ ಅಮ್ಮನಿಗೆ. ಆದ್ರೆ ಆ ದೇವರಿಗೆ ಇಷ್ಟ ಇರ್ಲಿಲ್ಲ ಏನೋ ಗೊತ್ತಿಲ್ಲ. ಯಾಕಂದ್ರೆ ಏಜ್ ಆಗಿತ್ತು ನನ್ನ ಅಮ್ಮನಿಗೆ, 90ರ ಸನೇಕ ಬಂದಿತ್ತು, 90, 92 ಏಜ್ ಆಗಿತ್ತು. ನನ್ನ ಬಿಟ್ಟು ದೂರ ಹೋಯ್ದ್ರು. ದೂರ ಹೋದ್ರು ಅಂತೆ ಶರೀರ ದೂರ ಹೋಗ್ಯದ, ಆದ್ರೆ ಅವರ ಆತ್ಮ ನನ್ನ ಜೊತೆನೇ ಇದೆ. ಹೆಜ್ಜೆ ಹೆಜ್ಜೆಗೂ ನನ್ನ ಜೊತೆ ಇದೆ, ಕ್ಷಣ ಕ್ಷಣಕ್ಕೂ ನನ್ನ ಜೊತೆ ಇದೆ, ಯಾವಾಗಲೂ ನನ್ನ ಜೊತೆ ಇರತ್ತೆ. ಯಾಕಂದ್ರೆ ಅವ್ರ ನೆನಪಲ್ಲೇ ನಾ ಕಾಲ್ ಕಳೀತಾ ಇದ್ದೀನಿ, ಅವ್ರ ನೆನಪಲ್ಲೇ ನಾ ಜೀವನವನ್ನ ಸಾಗಿಸ್ತಾ ಇದ್ದೀನಿ, ಅವ್ರ ನೆನಪಲ್ಲೇ ನಾನು ಬದುಕನ್ನ ಕಟ್ಕೋಬೇಕು. ಏನೋ ಗೊತ್ತಿಲ್ಲ, ಇವಾಗ ಮಾತ್ರ ನಾನು ಒಬ್ಬಂಟಿ, ಏಕಾಂಗಿ, ನನಗಂತೂ ಯಾರು ಇಲ್ಲ. ನಾನು ತಾಯಿ ಇಲ್ಲದ ತಬ್ಬಲಿ, ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ರೀ ನನಗೆ. ನನ್ನವ್ರು ಯಾರು ಅಂತ ಕೇಳಿದ್ರೆ, ನನ್ನನ್ನು ಯಾರು ಪ್ರೀತಿಯಿಂದ ನೋಡ್ಕೋತಾರೋ, ನನ್ನನ್ನು ಯಾರು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೋ ಅವರೇ ನನ್ನವರು ಅಂತ ನಾ ತಿಳ್ಕೊಂಡಿದ್ದೀನಿ. ನಿಷ್ಕಲ್ಮಶ ಹೃದಯ ನನ್ನದು. ನನ್ನನ್ನು ಯಾರು ಪ್ರೀತಿಯಿಂದ ಕಾಣ್ತಾರಲ್ಲ, ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ, ಯಾರು ಇಲ್ಲ ನನಗೆ ಅಂದವರಿಗೆ ನಾನು ಅಷ್ಟೇ ನಾನು ಹೇಳೋದು ಇಷ್ಟಪಡೋದು. ಯಾರನ್ನೂ ನೀವು ಕಳ್ಕೋಬೇಡ್ರಿ, ಅವ್ರಿದ್ದಾಗ ಸೇವಾ ಮಾಡ್ರಿ, ಅವರ ಆತ್ಮಕ್ಕ ಶಾಂತಿ ಕೊಡ್ರಿ. ಇಷ್ಟೇ ನಾ ಹೇಳೋದು. ನಾ ಏನ್ ಹೇಳಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ, ನಾ ಏನ್ ಮಾತಾಡಿನ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನೇರವಾಗಿ ವಿಡಿಯೋದ ಮುಂದೆ ಬಂದು ಮಾತಾಡಿದ್ದು ಇದೇ ಫಸ್ಟ್. ಅದಕ್ಕಾಗಿ ಹೇಳೋದು, ಯಾರು ಯಾರನ್ನ ಮಿಸ್ ಮಾಡ್ಕೋಬೇಡ್ರಿ. ಮಿಸ್ ಮಾಡ್ಕೊಂಡು ನಂತರ ದುಃಖವನ್ನ ಪಡಬೇಡ್ರಿ. ಆದ್ರೆ ಚೆನ್ನಾಗಿ ನೋಡ್ಕೊಂಡ್ ಆದ್ಮೇಲೆ, ಅವರು ನಿಮ್ಮಿಂದ ದೂರ ಆದ್ಮೇಲೆ ಅವರನ್ನ ನಾವು ಮರೆಯಕ್ಕಾಗಲ್ಲ. ಆದ್ರೂ ಒಳಗೊಂದು ಆತ್ಮತೃಪ್ತಿ ಅನ್ನತಕ್ಕಂಥ ಇರ್ತದೆ. ನಾನು ನನ್ನ ಅಮ್ಮನ ಚೆನ್ನಾಗಿ ನೋಡ್ಕೊಂಡೆ, ನಾನು ನನ್ನ ಅಪ್ಪನ ಚೆನ್ನಾಗಿ ನೋಡ್ಕೊಂಡೆ, ನಾನು ನನ್ನ ಅಣ್ಣನ ಚೆನ್ನಾಗಿ ನೋಡ್ಕೊಂಡೆ, ನಾನು ನನ್ನ ತಂಗಿ ಅಕ್ಕಂದ್ರನ್ ಚೆನ್ನಾಗಿ ನೋಡ್ಕೊಂಡೆ, ನನ್ನನ್ನ ಪ್ರೀತಿಸುವಂತ ಜೀವನ ನಾ ಚೆನ್ನಾಗಿ ನೋಡ್ಕೊಂಡೆಲ್ಲ. ಯಾಕೆ ಅಳಬೇಕು, ಯಾಕೆ ದುಃಖ ಪಡ್ಬೇಕು? ಅವ್ರ ನೆನಪಲ್ಲೇ ನಾವು ಅವರು ಹೇಳಿರ್ತಕ್ಕಂಥ ಮಾತನ್ನ ನೆನಪಿಸ್ಕೊಂಡು ಅವರು ಹೇಳಿಕೊಟ್ಟಂತ ದಾರಿಯಲ್ಲೇ ನಡಿತೀವಲ್ಲ, ಅದರಲ್ಲೇ ಒಂದು ಖುಷಿ ಇದೆ. ಹಂಗ ನೀವು ಎಲ್ಲರೂ ಕೂಡ ಯಾರನ್ನ ಮಿಸ್ ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ನನ್ನೆರಡು ನುಡಿಯನ್ನ ಇಲ್ಲಿಗೆ ಮುಗಿಸ್ತೀನಿ. ಇವಾಗ ಸಮಯ 6 ಗಂಟೆ ಆಗಿದೆ. ಇವತ್ತು ಯಾವ ವಾರ ನನಗೂ ಗೊತ್ತಾಗ್ತಿಲ್ಲ. ಇನ್ ಮಂಗಳವಾರ ಡಿಸೆಂಬರ್ 4 ತಾರೀಕು ಅಷ್ಟೇ ನನಗೆ ಗೊತ್ತೈತಿ. ನಮ್ಮಮ್ಮ ಡಿಸೆಂಬರ್ 4 ರವಿವಾರ ದಿನ 2016 ದಿನ 16ನೇ ಇಸ್ವಿ ಅಲ್ಲಿ ನನ್ನಿಂದ ದೂರ ಆಗಿದ್ದಾರೆ. ದೇಹ ದೂರ ಆಗಿದೆ, ಆತ್ಮ ನನ್ನ ಜೊತೆ ಇದೆ.
ಇನ್ನೊಮ್ಮೆ ಮತ್ತೊಮ್ಮೆ ನೆನಪಿಸ್ತೀನಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಸುಖಿಯಾಗಿರಲಿ ಅಷ್ಟೇ ನಾ ಕೇಳ್ಕೋದು. ಯಾರನ್ನು ಮಿಸ್ ಮಾಡ್ಕೋಬೇಡಿ.